ನಡೆದಿದ್ದು ಸಚಿವರಾಗಿರುವ dc thammanna ದರ್ಪವನ್ನ ಮೆರೆದಿದ್ದಾರೆ. ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ದರ್ಪವನ್ನ ಮೆರೆದಿರೋದು ಸಚಿವರಾಗಿರುವಂತಹ dc thammanna ಅವರ ದರ್ಪದ ಮಾತುಗಳನ್ನ ನೋಡಬಹುದು.
ಮೆಣಗಾರಿಕೆ ಮಾಡೋಕ್ ಬರ್ತಾರೆ ಇಲ್ಲಿ ಯಜಮಾನಿಕೆ ಮಾಡೋಕೆ ನಾಚಿಕೆ ಆಗೋದಿಲ್ವಾ?
ನಾಗರಿಕರ ವಿರುದ್ಧವೇ ಅಲ್ಲಿ ಹರಿಹಾಯ್ದಿದ್ದಾರೆ ಒಬ್ಬ ಜನಪ್ರತಿನಿಧಿ, ಜನರಿಂದಲೇ ಆಯ್ಕೆಯಾದಂತಹ ಜನಪ್ರತಿನಿಧಿ ಜನರಿಗೇನೆ ಅಲ್ಲಿ ಒಂದು ದರ್ಪವನ್ನ ಮೆರೆದಿರೋದು, ನಾಗರಿಕರ ವಿರುದ್ಧವೇ ಹರಿಹಾಯ್ದಿರೋದನ್ನ ನಾವು ನೋಡ್ತಾ ಇದ್ದೀವಿ.
ಆ ನಿಂಗಯ್ಯ ಅರವತ್ತಿಗೆ ಎಲ್ಲಾನು ಮಾಡಿಸ್ದೆ, ನೆನ್ಸ್ಕೊಂಡ್ರೆ ನೀವು ಮಾತಾಡ್ತೀರಿ, ಎಲ್ಲ ಕೇಳ್ತೀರಿ. ಮೆಣಗಾರಿಕೆ ಮಾಡೋಕ್ ಬರ್ತಾರೆ ಇಲ್ಲಿ ಯಜಮಾನಿಕೆ ಮಾಡೋಕೆ ನಾಚಿಕೆ ಆಗೋದಿಲ್ವಾ? ಬೇಡಪ್ಪ. ಆ ನಿಂಗಯ್ಯ ಅರವತ್ತಿಗೆ ಎಲ್ಲಾನು ಮಾಡಿಸ್ದೆ, ನೆನ್ಸ್ಕೊಂಡ್ರೆ ನೀವು ಮಾತಾಡ್ತೀರಿ, ಎಲ್ಲ ಕೇಳ್ತೀರಿ. ಮೆಣಗಾರಿಕೆ ಮಾಡೋಕ್ ಬರ್ತಾರೆ ಇಲ್ಲಿ ಯಜಮಾನಿಕೆ ಮಾಡೋಕೆ ನಾಚಿಕೆ ಆಗೋದಿಲ್ವಾ? ಬೇಡಪ್ಪ.
ಇವಾಗ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ರಾಘವೇಂದ್ರ ಗಂಜಾಮ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಅಂದ್ರೆ ಈಗ ಒಂದ್ ರೀತಿಯಲ್ಲಿ ನನ್ನನ್ನು ನೆನ್ಸ್ಕೊಂಡ್ರ ನೀವು ಅಂತ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಪಕ್ಷೇತರ ಅಭ್ಯರ್ಥಿಯನ್ನ ಇಲ್ಲಿ ವಿನ್ ಮಾಡಿಸಿದ್ರಿ ಅನ್ನುವಂತಹ ವಿಚಾರನ ಇಟ್ಕೊಂಡು ಈ ತರ ಮಾತನಾಡಿದ್ರೆ ಯಾವ ರೀತಿಯಾಗಿ ದರ್ಪವನ್ನ ತೋರಿದಾರೆ ಅವರು?
ಹಾ, ಖಂಡಿತವಾಗಿ ನವಿತಾ ಜೈನ್, ಏನ್ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅದರಲ್ಲೂ ಕೂಡ ಮದ್ದೂರು ಕ್ಷೇತ್ರದ ಜನರು ಆ ಸುಮಲತಾ ಏನು ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಸುಮಲತಾ ಪರವಾಗಿ ಒಂದು ಮತವನ್ನ ಚಲಾಯಿಸಿ ಅತ್ಯಧಿಕ ಒಂದು ಲೀಡನ್ನ ಕೊಟ್ಟಿದ್ರು. ಈ ಕಾರಣದಿಂದಲೇ ಏನು thammanna ಅವರು ಈಗ ಅಲ್ಲಿನ ಕ್ಷೇತ್ರದ ಜನರ ಮೇಲೆ ಒಂದು ರೀತಿಯ ದರ್ಪವನ್ನ ಮೆರೆತಿರೋದು. ನಿನ್ನೆ ದಿನ ಏನು ಒಂದು ಶಂಕು ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಇತ್ತು. ಆ ಶಂಕುಸ್ಥಾಪನೆ ಸ್ಥಳಕ್ಕೆ ಕೆಲವೊಬ್ಬರು ಜನರು ಬಂದು ಅವರ ಬಳಿ ಸಮಸ್ಯೆನ ಹೇಳ್ಕೊಳಕ್ ಬಂದಿದ್ರು. ಆದ್ರೆ ಆ ಸಮಸ್ಯೆಗೆ ಸ್ಪಂದಿಸಬೇಕಾದಂತ ಸಚಿವರು ಈ ರೀತಿಯಾಗಿ ದರ್ಪವನ್ನ ಮೆರೆಯುವ ಮೂಲಕ ಏನು ನಾವು ಅಭಿವೃದ್ಧಿಗೆ ಮಾತ್ರ ನಾವು ಬೇಕು, ಅದ್ರ ಓಟ್ ಹಾಕಿ ಗೆಲ್ಸಕ್ ನಾವು ಬೇಡ ಅನ್ನೋ ರೀತಿಯಲ್ಲಿ ಅವರ ಮೇಲೆ ಒಂದು ದರ್ಪವನ್ನು ತೋರುವ ಮೂಲಕ ಏನು ಯಶ್ ಮತ್ತೆ ದರ್ಶನ್ ರವರು ಬರ್ತಾರೆ ಇನ್ನೇನು ಕೃತಜ್ಞತಾ ಸಮಾವೇಶಕ್ಕೆ, ಅವರ ಬಳಿ ಹೋಗಿ ಕೇಳಿ ಅನ್ನೋ ರೀತಿ ಕೆಲವೊಂದು ಅಶ್ಲೀಲ ಪದಗಳನ್ನು ಉಪಯೋಗಿಸಿ ಒಂದು ಬೈದಿದ್ರು. ಆ ಜೊತೆಗೆ ಕೆಲವೊಂದು ಆ ಇನ್ನೊಂದು ಇನ್ನೂ ಕೆಲವು ಕಡೆ ಅಶ್ಲೀಲ ಪದಗಳನ್ನು ಬೈಯುವ ಬೈಯುವ ಮೂಲಕ ಏನು ಕ್ಷೇತ್ರದ ಮತದಾರರ ಕೆಂಗಣಿಗೆ ಗುರಿಯಾಗಿದ್ದಾರೆ ಅಂದ್ರೆ ಹೇಳ್ಬೋದು. ಯಾಕೆಂದ್ರೆ ಏನು ಸಚಿವರಾಗಿದ್ದುಕೊಂಡ dc thammanna ಇವರು ಚುನಾವಣೆಗೂ ಮುನ್ನವೇ ಕೂಡ ಕೆಲವೊಂದು ಅಶ್ಲೀಲ ಪದಗಳು ಮತ್ತೆ ಕೆಲವೊಂದು ದೌರ್ಜನ್ಯ ಪದಗಳ ಮೇಲಿನ ಒಂದು ಬೈಗಳದಿಂದ ಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಜನರ ಒಂದು ಆಕ್ರೋಶಕ್ಕೆ ಗುರಿಯಾಗಿದ್ರು. ಹೀಗಾಗಿನೇ ಕೂಡ ಮತ್ತೆ ಮತ್ತೆ ಈಗ ಏನು ಜನರವರು ಸಂಕಷ್ಟವನ್ನು ಹೇಳ್ಕೊಳ್ಳಿಕ್ಕೆ ಹೋದಾಗ ಈಗ ದರ್ಪವನ್ನು ಮೆರೆತಿರೋದು ನಿಜಕ್ಕೂ ಕೂಡ ಅಲ್ಲಿನ ಒಂದು ಮತದಾರರಲ್ಲಿ ಎಲ್ಲೋ ಒಂದು ರೀತಿ thammanna ಅವರ ವರ್ತನೆ ಸರಿ ಕಾಣ್ತಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿರುವಂತದ್ದು Navita.
Okay, thank you Raghavendra ಡೀಟೇಲ್ಸ್ಗೆ.
ಆ ನಿಂಗಯ್ಯ ಅರವತ್ತಿಗೆ ಎಲ್ಲಾನು ಮಾಡಿಸ್ದೆ, ನೆನ್ಸ್ಕೊಂಡ್ರೆ ನೀವು? ಮಾತಾಡ್ತೀರಿ, ಎಲ್ಲ ಕೇಳ್ತೀರಿ. ಮೆಡೆಗಾರಿಕೆ ಮಾಡೋಕ್ ಬರ್ತಾರೆ ಇಲ್ಲಿ, ಯಜಮಾನಿಕೆ ಮಾಡೋಕೆ ನಾಚಿಕೆ ಆಗೋದಿಲ್ವಾ?